ಭವಿಷ್ಯದಲ್ಲಿ ಉತ್ಪಾತ ಸಂಭವಿಸಿದ ಸಮಯದಲ್ಲಿ ಅರಣ್ಯದಲ್ಲಿನ ಮೃಗಜಾತಿಗಳೆಲ್ಲವೂ ಬೆದರಿ ತಮ್ಮ ಸ್ಥಾನಗಳಿಂದ ಹೊರಬೀಳುತ್ತವೆ. ಸ್ವಭಾವ ಸಹಜವಾದ ವೈರವನ್ನು ಮರೆತು ಗುಂಪುಗೂಡುತ್ತವೆ. ಪ್ರಾಣರಕ್ಷಣೆಗಾಗಿ ಆಶ್ರಯವನ್ನು ಹುಡುಕುತ್ತಾ ಹಿಂದಕ್ಕೂ ಮುಂದಕ್ಕೂ ನೋಟ ಹಾಯಿಸುವುವು. ಪ್ರಾಣಾಪಾಯದ ಭೀತಿಯಿಂದ ಕೊನೆಗೆ ಎತ್ತ ಕಡೆಗೂ ಹೋಗಲಾರದೆ ಒಂದು ಜಾವ ಅಂದರೆ 3 ಗಂಟೆಗಳ ಕಾಲ ಇದ್ದಲ್ಲೇ ಸ್ತಬ್ಧವಾಗಿ ನಿಂತುಬಿಡುವುವು. ಭೂಮಿಯ ಮೇಲಿನ ಬಾವಿ, ಕುಂಟೆ, ಕೆರೆ, ಕೊಳ, ಸಮುದ್ರವೇ ಮೊದಲಾದ ಜಲಾಶಯಗಳಲ್ಲಿ ಎಂಟನೇ ಒಂದು ಭಾಗದಷ್ಟು ನೀರು ಇಂಗಿ ಹೋಗುವುದು. ಸೈನ್ಯದಲ್ಲಿರುವ ಆನೆ, ಕುದುರೆ, ಎತ್ತು, ಒಂಟೆಗಳು ಸಿಪಾಯಿಗಳ ಸಹಿತವಾಗಿ ದೂರ ದೂರಕ್ಕೆ ಓಡಿ ದಿಕ್ಕಾಪಾಲಾಗಿ ಚದುರಿ ಹೋಗುವುವು. ಇಡೀ ವಿಶ್ವದಲ್ಲಿ ಈ ಬಗೆಯ ಹಲವು ವೈಪರೀತ್ಯಗಳು ಆ ಕ್ಷಣದಲ್ಲೇ ಕಾಣಿಸಿಕೊಳ್ಳುವುವು. ಹೀಗೆ kalagnana ರೂಪವಾಗಿ ಹೊರಬಿದ್ದಿರುವ ಪರಮಪುರುಷನಾದ ಪರಮಾತ್ಮನ ಮಾತುಗಳು ಪ್ರತ್ಯಕ್ಷ ಸತ್ಯಗಳಾಗುವುವು. ಧನಪತಿ ದೇಶ ಅಂದರೆ ಕುಬೇರನ ಅಥವಾ ಧನವಂತರ ದೇಶ ಅಥವಾ ದಿಕ್ಪಾಲಕನೆಂದು ಪುರಾಣಗಳಲ್ಲಿ ವರ್ಣಿಸಲ್ಪಟ್ಟಿರುವ ದೇವತೆಯಾದ ಕುಬೇರನ ದಿಕ್ಕಾಗಿರುವ ಉತ್ತರ ದಿಕ್ಕಿನ ದೇಶದಲ್ಲಿ ದೈವಯೋಗದಿಂದ ಅಂದರೆ ದೈವಾಂಶವುಳ್ಳ ಅಥವಾ ದೈವಾನುಗ್ರಹವುಳ್ಳ ಸತ್ಪುರುಷನೊಬ್ಬನು ಮೊಗಲಾಯಿ ವಂಶದಲ್ಲಿ ಜನಿಸುವನು. ಈತನು ಪ್ರಪಂಚವನ್ನೆಲ್ಲ ಏಕಚಕ್ರಾಧಿಪತ್ಯಕ್ಕೆ ಒಳಪಡಿಸಿ ದಕ್ಷನಾದ ಪ್ರಭುವಾಗಿ ಪ್ರಜೆಗಳನ್ನೆಲ್ಲ ಪಾಲಿಸುವನು. ಈತನ ಆಳ್ವಿಕೆಯಲ್ಲಿ ಸಕಾಲಕ್ಕೆ ತಿಂಗಳಿಗೆ 3 ಸಲ ಮಳೆಯಾಗುವುದು ಮತ್ತು ದವಸ ಧಾನ್ಯಗಳು ಫಲಿಸಿ ಒಳ್ಳೆಯ ಫಸಲು ಕೊಡುವುವು. ದವಸ ಧಾನ್ಯಗಳ ಇಳುವರಿಯ ಆಧಾರದ ಮೇಲೆ ಖಂಡುಕವೊಂದಕ್ಕೆ 2 ರೂಪಾಯಿ ಭಾಗದ ಗುತ್ತಿಗೆ ಅಥವಾ ಭೋಗ್ಯ ನಿರ್ಧರಿಸಲ್ಪಡುತ್ತದೆ. ಗೇಣಿಯ ಲೆಕ್ಕಾಚಾರವಾದರೆ ಒಟ್ಟು ಫಸಲಿನ ಅನುಪಾತ ಕ್ರಮದಲ್ಲಿ ಕೃಷಿ ಮಾಡಿದ ರೈತರಿಗೆ 3 ಭಾಗವೂ ಉಳಿದ ನಾಲ್ಕನೆಯ ಭಾಗ ಹಿಡುವಳಿದಾರರಿಗೂ ನಿರ್ಣಯಿಸಲ್ಪಡುತ್ತದೆ. ಇಂತಹ ಸಮೃದ್ಧಿಯಿಂದಾಗಿ ಪ್ರಜೆಗಳು ಸುಖ ಸಂತೋಷವುಳ್ಳವರಾಗಿ ಬಾಳುತ್ತಾರೆ ಹಾಗೂ ಆಧ್ಯಾತ್ಮ ಚಿಂತನೆಯೇ ಮೊದಲಾದ ಜ್ಞಾನೋಪಾರ್ಜನೆಯ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಯಾವಾಗಲೂ ಆನಂದಮಗ್ನರಾಗಿರುತ್ತಾರೆ. ಮಹಮ್ಮದೀಯರ ಭಕ್ತರನ್ನು ನೆನಪು ಮಾಡಿಕೊಡುವ ಪೀರರು ಎಂಬ ಮಹನೀಯರ ಹೆಸರಿಗೆ ಪ್ರಸಿದ್ಧವಾದ ಗುರುಪೀಠವುಳ್ಳ ಒಂದಾನೊಂದು ಕೇಂದ್ರಸ್ಥಾನದಲ್ಲಿ ಮೇಲೆ ಹೇಳಿದ ಸಾರ್ವಭೌಮ ಚಕ್ರವರ್ತಿ ನೆಲೆಸಿರುತ್ತಾನೆ. ಆತನ ಆಳ್ವಿಕೆಯಲ್ಲಿ 10 ಬಣ್ಣಕ್ಕೆ ಸರಿಬರುವ ಬಂಗಾರವುಳ್ಳ ರೂಕ ಮತ್ತು ವರಹ ನಾಣ್ಯಗಳು ಚಲಾವಣೆಯಾಗುತ್ತವೆ. ಇವುಗಳ ಮೇಲಿನ ಮುದ್ರೆಯೂ ಸಹ ಬದಲಾವಣೆ ಹೊಂದಿರುತ್ತವೆ. ಏಕರೂಪತೆ ಇರುವ ಕಾರಣದಿಂದ ನಾಲ್ಕೂ ದಿಕ್ಕುಗಳ ಎಲ್ಲ ಕಡೆಗಳಲ್ಲಿಯೂ ಸಾಚಾ ಖೋಟ ಎಂಬ ಪರೀಕ್ಷಣೆಯ ಅಗತ್ಯವಿಲ್ಲದೆ ಈ ನಾಣ್ಯಗಳು ಚಲಾವಣೆಯಾಗುತ್ತವೆ. ಇಂದು ಚಲಾವಣೆ ಇರುವ ಟಂಕದ ನಾಣ್ಯಗಳೆಲ್ಲವೂ ಬದಲಾಯಿಸಲ್ಪಡುತ್ತವೆ ಹಾಗೂ ಚಕ್ರ ಶೂಲದಿಂದ ಕೂಡಿದ ಅಂಗಗಳುಳ್ಳ ಮುದ್ರೆಯ ನಾಣ್ಯಗಳು ಬರಲಿವೆ.
ಮೇಲೆ ಹೇಳಿದ ರೂಕ ಎಂಬ ನಾಣ್ಯಗಳು 6 ಕೂಡಿದಾಗ ಮೊಬಲಗಿನ ಮೊತ್ತ 1 ರೂಪಾಯಿ ಎನಿಸುತ್ತದೆ. ನಾಣ್ಯಗಳಲ್ಲಿನ ಬೆಳ್ಳಿಯು ಇತರ ಧಾತು ಮಿಶ್ರಣವಿಲ್ಲದೆ, ಅಂದರೆ ಕಪ್ಪಿಲ್ಲದೆ ಶುದ್ಧವಾಗಿರುತ್ತದೆ. ನಗದು ಮುಂತಾದ ಲೇವಾದೇವಿ ವ್ಯವಹಾರಗಳ ವಿವರಗಳು ಹೇಗೆಂದರೆ, 100 ವರಹಗಳ ಸಾಲದ ಮೇಲೆ ಒಂದು ತಿಂಗಳಿಗೆ ಕೊಡಬೇಕಾಗಿರುವ ಬಡ್ಡಿ 1 ರೂಕ ಇರುತ್ತದೆ. ದವಸ ಧಾನ್ಯಗಳ ಮೇಲೆ ವಂತಿಗೆ ಅಥವಾ ಬೆಲೆಯು ದೊಡ್ಡ ಅಳತೆಯುಳ್ಳ ಶೇರು ಅಥವಾ ಮಾನೆಡುಗೆ 1 ಕಾಸು ಎಂಬ ಕನಿಷ್ಠ ಬೆಲೆಯ ನಾಣ್ಯವಾಗಿರುತ್ತದೆ. ಕೋಮಟಿ ವ್ಯಾಪಾರದ ವೈಶ್ಯನ ಮನೆಯಲ್ಲಿ ಖರೀದಿಸುವವರೇ ಇಲ್ಲ. ಹಬ್ಬ ಹರಿದಿನಗಳಲ್ಲಿ ಪೌರೋಹಿತರು ಬರುವುದಿಲ್ಲ. 10 ಸಲ ಕರೆದರೂ ಅವರಿಗೆ ಕಾಳಜಿ ಇರುವುದಿಲ್ಲ. ಭಿಕ್ಷುಕರ ಮನೆಗಳಲ್ಲೂ ಸಹ ಎಲ್ಲ ಪದಾರ್ಥಗಳು ಸಾಕಷ್ಟು ಸಮೃದ್ಧಿಯಾಗಿದ್ದು ಅಕ್ಷಯವಾಗಿರುತ್ತವೆ. ನಿರ್ದಿಷ್ಟ ಉದ್ದೇಶಕ್ಕಾಗಿ ರೂಢಿಯಾದ ಚಂದಾ ವಸೂಲಿಗಳ ಒತ್ತಡವಿರುವುದಿಲ್ಲ. ಲೋಕದಲ್ಲಿ ಪ್ರಜೆಗಳೆಲ್ಲರೂ ಧರ್ಮದ ಎಲ್ಲೆಯನ್ನು ಮೀರದೆ ತಾಳ್ಮೆಯುಳ್ಳವರಾಗಿರುತ್ತಾರೆ. ಮುಂಬರುವ ಭವಿಷ್ಯ ಕಾಲಕ್ಕೆ ಪುಕ್ಕಟೆ ದುಡಿಮೆ, ಬಲಾತ್ಕಾರದ ದುಡಿಮೆ, ದೈನ್ಯ ಅಥವಾ ದಾಕ್ಷಿಣ್ಯದ ದುಡಿಮೆಗಳಿಲ್ಲ. ಹುಡುಗರಿಗೂ ಸಹ ಶಿಸ್ತಿನ ಸಂಕೇತವಾಗಿ ರೂಕ ಅಥವಾ ನಗದನ್ನು ಕೊಡುತ್ತಾರೆ. ಜಗಳದ ವ್ಯವಹರಣೆಗಳಂತೂ ನ್ಯಾಯಾಲಯಗಳಲ್ಲಿ ಹುಡುಕಿದರೂ ಸಿಗುವುದಿಲ್ಲ. ದಾರಿಗಳ್ಳರು ಬಡಿದು ದೋಚುವ ಸುದ್ದಿ ಇರುವುದಿಲ್ಲ. ಸಾಮ್ರಾಜ್ಯದಲ್ಲಿ ಸರ್ಕಾರದ ವಸೂಲಿಗಳನ್ನು ರೆಡ್ಡಿ, ಕರಣಿಕ, ತಳವಾರ, ಸರ್ಕಾರದ ಅಧಿಕಾರಿಗಳೇ ಮಾಡಬೇಕು. ಕಚೇರಿಗಳಲ್ಲಿ ಯಾವುದೇ ಮಟ್ಟದ ಅಧಿಕಾರಿಗಳೂ ಸಹ ಲಂಚ ಕೊಡುವಂತೆ ಕೇಳುವುದಿಲ್ಲ. ಕಾರ್ಯಾರ್ಥಿಗಳು ತಾವಾಗಿ ಕೊಡಬಂದರೂ ಅವರು ಸ್ವೀಕರಿಸುವುದಿಲ್ಲ. ಪ್ರಭುವಿಗೆ ಮುಖಾಮುಖಿಯಾಗಿ ವರದಿ ಮಾಡಲು ನೇಮಿಸಲ್ಪಟ್ಟಿರುವ ಒಬ್ಬ ಬುದ್ಧಿಪ್ರವರನಾದ ಮಂತ್ರಿಯು ರಾತ್ರಿಯ ನಿಗದಿಪಡಿಸಿದ ನಿರ್ದಿಷ್ಟ ಜಾವದಲ್ಲಿ ವಿಶ್ವದ ಆಗುಹೋಗುಗಳ ವಿವರಗಳೆಲ್ಲವನ್ನೂ ಪ್ರಭುವಿಗೆ ವರದಿ ಒಪ್ಪಿಸುತ್ತಾನೆ. ಓಂ ನಮೋ ನಾರೇಯಣಾಯ.